ನೋಡಿದ್ರಲ್ಲ ಸ್ನೇಹಿತರೆ, ಇದ್ಯಾವುದೋ ರಾಜಕೀಯ ಸಮಾವೇಶವಲ್ಲ, ಯಾವುದೋ ರಾಜಕಾರಣಿಯ ಬರ್ತಡೆಗೆ ದುಡ್ಡು ಕೊಟ್ಟು ಬಂದಂಥ ಜನರಲ್ಲ. ಇವರೆಲ್ಲರೂ ತಮ್ಮ ಹಕ್ಕುಗಳಿಗಾಗಿ ಹೋರಾಟ ಮಾಡುತ್ತಿರುವಂತಹ ವಿಡಿಯೋ ಇದು. ಯಾವುದಪ್ಪ ಈ ಹೋರಾಟ ಅಂತೀರಾ? ನಮ್ಮಂತೆ ನಿಮ್ಮಂತೆ ಸರ್ಕಾರಿ ಉದ್ಯೋಗಕ್ಕಾಗಿ ಕಾಯುತ್ತಿರುವ ಸಹನೆಯ ಕಟ್ಟೆ ಒಡೆದಿರುವಂತಹ ವಿದ್ಯಾರ್ಥಿಗಳ ಹೋರಾಟ. ಹೌದು, ನಿನ್ನೆಯಷ್ಟೇ ತಮ್ಮ ಹಕ್ಕಿಗಾಗಿ ಸರ್ಕಾರಿ ಹುದ್ದೆಗಳಿಗೆ ನೋಟಿಫಿಕೇಶನ್ ಮಾಡುವುದಕ್ಕಾಗಿ ಬೃಹತ್ ಸಮಾವೇಶವೊಂದು ನಿನ್ನೆ ಧಾರವಾಡದಲ್ಲಿ ನಡೆಯಿತು. ಅದರಲ್ಲಿಯೂ ಮೂವತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇದರಲ್ಲಿ ಭಾಗಿಯಾಗಿದ್ದರು. ಸರ್ಕಾರದ ವಿರುದ್ಧ ಕೆಲವೊಂದು ಘೋಷಣೆಗಳನ್ನು ಕೂಡ ಕೂಗಿದ್ರು. ಇವರ ಬೇಡಿಕೆ ಏನಿತ್ತು ಅಂದರೆ ಒಂದೇ ಇದ್ದಿದ್ದು, ಆದಷ್ಟು ಬೇಗ ನೇಮಕಾತಿಯನ್ನು ಮಾಡಿಕೊಳ್ಳಿ, ವಯೋಮಿತಿಯನ್ನು ಹೆಚ್ಚಳ ಮಾಡಿ ಎನ್ನುವಂಥದ್ದು. ಎಸ್ ಸ್ನೇಹಿತರೆ, ಅವರು ಹೇಳಿರೋದ್ರಲ್ಲಿ ಅರ್ಥವಿದೆ. ಇದಕ್ಕಾಗಿ ಹೆಚ್ಚು ಹೆಚ್ಚು ಜನರು ಭಾಗವಹಿಸಿ ಈ ಪ್ರತಿಭಟನೆಯ ಹಾದಿಯನ್ನು ಮತ್ತಷ್ಟು ಸರ್ಕಾರದ ಗಮನಕ್ಕೆ ತರುವಂಥ ಕೆಲಸವನ್ನು ಮಾಡಿದೆ. ಇನ್ನು ಸರ್ಕಾರ ಕಣ್ಣು ಮುಚ್ಚಿ ಕುಳಿತಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಸ್ನೇಹಿತರೆ. ಒಂದು ವರ್ಷದ ಹಿಂದೆ ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಒಳ ಮೀಸಲಾತಿಯನ್ನ ಜಾರಿಗೆ ತರಬೇಕು ಎನ್ನುವಂತಹ ಉದ್ದೇಶದಿಂದ ಕಾಲ್ಫಾರ್ಮ್ ಮಾಡಿದ್ದಂತಹ ಎಲ್ಲ ಹುದ್ದೆಗಳ ಪ್ರಕ್ರಿಯೆಯನ್ನು ಸ್ಥಗಿತಗೊಳಿಸಿತ್ತು. ಅದಷ್ಟೇ ಅಲ್ಲದೆ ಇನ್ಯಾವುದೇ ನೇಮಕಾತಿಗಳನ್ನು ಮಾಡಿರಲಿಲ್ಲ. ಸುಮಾರು ಒಂದೂವರೆ ವರ್ಷ ಕಳೆದಿದೆ. ಆದರೂ ಕೂಡ ಸರ್ಕಾರ ಜಾಣ ನಡೆಯನ್ನು ನಡೆದುಕೊಳ್ತಾ ಇದೆ. ಯಾವುದೇ ಕಾಲ್ಫಾರ್ಮ್ಗಳನ್ನು ಮಾಡ್ತಾ ಇಲ್ಲ. ಹಾಗೊಂದು ಈಗೊಂದು ಸುಳ್ಳು ಭರವಸೆಗಳನ್ನು ಕೊಟ್ಕೊಂಡು ಹೋಗ್ತಾ ಇದೆ. ಅದನ್ನು ನೀವು ಗಮನಿಸ್ತಾ ಇರಬಹುದು. ಮೊನ್ನೆಯಷ್ಟೇ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಒಂದು ಮಾತನ್ನು ಹೇಳಿದರು. ಅದೇನಪ್ಪ ಅಂದರೆ, ಇನ್ನೊಂದು ವಾರದಲ್ಲಿ ಶಾಲಾ ಶಿಕ್ಷಕರ ನೇಮಕಾತಿ ಆಗುತ್ತೆ ಎನ್ನುವಂಥದ್ದು. ಖಂಡಿತವಾಗಿಯೂ ಆಯ್ತಾ? ಇನ್ನು ಮಧು ಬಂಗಾರಪ್ಪನವರು ಹೇಳುವಂತಹ ಮಾತುಗಳು ಸರಿ ಹೋಗ್ತಾ ಇದೆಯಾ? ಖಂಡಿತ ಇಲ್ಲ. ಇನ್ನು ಎಲ್ಲರೂ ಅಷ್ಟೇ, ಇಲ್ಲಿಯವರೆಗೂ ಏನು ಒಬ್ಬರು ಕೂಡ, ಒಬ್ಬ ರಾಜಕಾರಣಿ ಕೂಡ ನೇಮಕಾತಿಗಳ ಬಗ್ಗೆ, ಅಂದರೆ ಸ್ಪರ್ಧಾರ್ಥಿಗಳೇನಿದ್ದಾರೆ ಅವರ ಪರವಾಗಿ ಯಾರಾದರೂ ಒಬ್ಬ ಅಧಿಕಾರಿ ಅಥವಾ ಒಬ್ಬ ರಾಜಕಾರಣಿ ಮಾತಾಡ್ತಿದ್ದಾರಾ? ಈವನ್ ಕಾಂಗ್ರೆಸ್ ಇರಬಹುದು, ಬಿ ಜೆ ಪಿ ಇರಬಹುದು, ಜೆ ಡಿ ಎಸ್ ಇರಬಹುದು, ಯಾರಾದರೂ ಒಬ್ಬರು ಮಾತಾಡ್ತಾ ಇದ್ದಾರಾ? ನಾವು ಸರ್ಕಾರವನ್ನು ದೂಷಿಸ್ತಿದ್ದೇವೆ ಅಂತ ಅಲ್ಲ, ಯಾರೊಬ್ಬರಿಗೂ ಕೂಡ ವಿದ್ಯಾರ್ಥಿಗಳ ವೇದನೆ ಏನೂ ಕೂಡ ಬೇಕಾಗಿಲ್ಲ. ಇಲ್ಲಿಯವರೆಗೂ ಕಾದ್ರು, ತುಂಬ ತುಂಬ ಕಾದ್ರು ಯಾರು ಸ್ಪರ್ಧಾರ್ಥಿಗಳು. ಕೊನೆಗೆ ಅವರ ಸಹನೆಯ ಕಟ್ಟೆ ಒಡೆದಿದ್ದು ಇದೀಗ ಧಾರವಾಡದಲ್ಲಿ ಬೃಹತ್ ಸಮಾವೇಶವನ್ನು ಕೈಗೊಂಡಿದ್ರು. ಅದಕ್ಕೆ ಯಾರೂ ಕೂಡ ಎಕ್ಸ್ಪೆಕ್ಟ್ ಮಾಡದಂತೆ ಮೂವತ್ತು ಸಾವಿರಕ್ಕೂ ಹೆಚ್ಚು ಜನರು ಭಾಗವಹಿಸಿ ವಿದ್ಯಾರ್ಥಿಗಳ ಶಕ್ತಿ ಏನೆಂಬುದನ್ನು ತೋರಿಸಿದ್ದಾರೆ. ಆ ಮೂಲಕ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಮುಂದಾದರೂ ಈ ಪ್ರತಿಭಟನೆಯನ್ನು ನೋಡಿದಂಥ ಸರ್ಕಾರ ತನ್ನ ಮನಸ್ಥಿತಿಯನ್ನು ಬದಲಿಸಿಕೊಳ್ಳುತ್ತಾ ಆದಷ್ಟು ಬೇಗ ನೇಮಕಾತಿಗಳನ್ನು ಶುರು ಮಾಡುತ್ತಾ ಎನ್ನುವಂತಹ ಪ್ರಶ್ನೆ ಇದರಲ್ಲಿ ಕಾಡ್ತಾ ಇದೆ. ಸ್ನೇಹಿತರೆ, ಇಲ್ಲಿ ಕೇವಲ ಶಿಕ್ಷಕರ ನೇಮಕಾತಿ ಅಷ್ಟೇ ಅಲ್ಲ, ಪಿ ಎಸ್ ಐ ನೇಮಕಾತಿ, ಪಿ ಸಿ ನೇಮಕಾತಿ, ಅರಣ್ಯ ಇಲಾಖಾ ಹುದ್ದೆಗಳ ನೇಮಕಾತಿ, ಹೀಗೆ ಹಲವು ಹುದ್ದೆಗಳು, ಕೃಷಿ ಇಲಾಖೆಯಲ್ಲಿ ನೇಮಕಾತಿ, ಹೀಗೆ ಎಲ್ಲ ಹುದ್ದೆಗಳಿಗೂ ಬೇಡಿಕೆಯನ್ನು ಇಡಲಾಗಿದೆ. ಆದರೆ ಸರ್ಕಾರ ಏನು ಕ್ರಮ ತೆಗೆದುಕೊಳ್ಳುತ್ತೆ ಎನ್ನುವಂಥದ್ದು ಇಲ್ಲಿಯವರೆಗೂ ತಿಳಿದಿಲ್ಲ. ಆದರೆ ಹೋರಾಟ ಮಾತ್ರ ಅದ್ಭುತವಾಗಿ ಆಗಿತ್ತು. ಸೊ ಈ ಅದ್ಭುತ ಹೋರಾಟಕ್ಕೆ ನಮ್ಮೆಲ್ಲರ ಬೆಂಬಲ ಇದೆ. ಸ್ನೇಹಿತರೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳು ಹಾಗೂ ಸರ್ಕಾರಿ ಹುದ್ದೆಗಳು, ಶಿಕ್ಷಕರ ನೇಮಕಾತಿಗಳಿಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ನಾವು ನೀಡ್ತಾ ಇದ್ದೇವೆ. ಸೊ ಇವತ್ತಿನ ಅಪ್ಡೇಟ್ ಏನಂದರೆ, ಸರ್ಕಾರಿ ಹುದ್ದೆಗಳ ನೋಟಿಫಿಕೇಷನ್ಗಾಗಿ, ಅದರಲ್ಲೂ ಕೂಡ ಎಲ್ಲ ಇಲಾಖೆಗಳ ನೋಟಿಫಿಕೇಷನ್ಗಾಗಿ ಹೋರಾಟ ನಡೆದಿದೆ ಎನ್ನುವಂಥದ್ದು ಇವತ್ತಿನ ಅಪ್ಡೇಟ್. ಸ್ನೇಹಿತರೆ, ಇಂತಹದ್ದೇ ಅಪ್ಡೇಟ್ಗಾಗಿ ಸದಾ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಧನ್ಯವಾದ.